ಹಲೋ.
ಹಲೋ ಸರ್, ನಮಸ್ತೆ ಸರ್.
ಹಲೋ, ನಮಸ್ಕಾರ.
ಸರ್, ನಾವು ಹೊಸ್ದಾಗಿ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ.
ಅದು ಸಬ್ಸ್ಕ್ರೈಬರ್ಸ್ ಕಡಿಮೆ ಆಗ್ತಿದ್ದಾರೆ, ಯಾಕೆ ಸರ್ ಅದು?
ಅದೇನು ನಂಗೆ ಹೆಂಗೆ ಗೊತ್ತಾಗಬೇಕು ನೀವು ಏನು ಮಾಡ್ತಿದ್ದೀರಾ ಏನಿಲ್ಲ ಅನ್ನೋದು?
ಅದು ಕಳಿಸ್ಬೇಕಾ ಸರ್ ನಾವು ವಿಡಿಯೋ?
ನೋಡಿ, ನೀವು ಏನು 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 ವಿಡಿಯೋ ಕಂಟೆಂಟ್ ಹಾಕ್ತೀರಾ, ಏನು ವಿಡಿಯೋ ಹಾಕ್ತೀರಾ ನೀವು?
ಅದು ಮಕ್ಕಳು ಡ್ಯಾನ್ಸ್ ವಿಡಿಯೋ, ಡ್ಯಾನ್ಸ್ ಮಾಡಿರೋ ವಿಡಿಯೋ.
ಅದೆಲ್ಲ ನಡೆಯಲ್ಲ. ನೀವು ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ನೀವು ಸಬ್ಸ್ಕ್ರೈಬ್ ಮಾಡಿ, ನಾವು ಸಬ್ಸ್ಕ್ರೈಬ್ ಮಾಡಿ ಅಂತ ಮಾಡ್ತಿರ್ಬೋದು ನೀವು.
ಇಲ್ಲ ಸರ್, ಆ ಥರ ಏನು ಹಾಕಿರಲಿಲ್ಲ. ಯೂಟ್ಯೂಬಲ್ಲಿ ಒಬ್ಬರು ಅದು ರೂಪಾ ಡಂಕ್ಸ್ ಅಂತ ಒಂದು ಚಾನಲ್ ಇದೆ ಸರ್, ಅದು ಅವರು ಗೂಗಲ್ ಇದಕ್ಕೋಗಿ ಅದು ಸಬ್ಸ್ಕ್ರೈಬರ್ಸು 50 ಜಾಸ್ತಿ ಆಗುತ್ತೆ, ಫ್ರೀ ಸಬ್ಸ್ಕ್ರೈಬರ್ಸ್ ಯೂಟ್ಯೂಬ್ ಅವರೇ ಕೊಡ್ತಿದ್ದಾರೆ, ಅದು ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಜಿಮೇಲ್ ID ಹಾಕ್ಬಿಟ್ಟು, ಫೇಕ್ ಜಿಮೇಲ್ ID ಆ ಥರ ಮಾಡಿದ್ರು ಸರ್.
ಹ್ಞೂ.
ಅದು ಮಾಡಿದ್ಮೇಲೆ ನಮ್ಗೆ ಡೈಲಿ 3 ದಿವಸದಿಂದ ಜಾಸ್ತಿ ಆಗೋದು, ಕಡಿಮೆ ಆಗೋದು, ಜಾಸ್ತಿ ಆ ಥರ ಆಗ್ತಿದೆ ಸರ್.
ಅವರಿಗೆ ಕೇಳಿ, ನೀವು ಯಾರು ಹೇಳಿದ್ದಾರೆ ಅವ್ರಿಗೆ ಕೇಳಿ. ಅವರಿಗೆ ಅವ್ರು ಕೇಳಿಕೊಂಡು ನೀವು ಮಾಡ್ತಿದ್ದೀರಾ, ಈಗ ನನಗೆ ಬಂದು ಮೆಸೇಜ್ ಮಾಡ್ತಿದ್ದೀರಾ ನೀವು.
ಅದಕ್ಕೆ ಸೊಲ್ಯೂಷನ್ ಏನು ಅಂತ ಅದಕ್ಕೆ ನೀವು ನಿಮ್ಮ ನಿನ್ನೆ ನಿಮ್ಮ ವೀಡಿಯೋಗೆಲ್ಲ ನೋಡಿದೆ ಸರ್, ಅದಕ್ಕೆ ನಿಮ್ಗೆ ಮಾಡಿದೆ ಸರ್.
ಇಲ್ಲ, ಅವರಿಗೆ ಕೇಳಿ ನೀವು. ಇಲ್ಲ, ಅವರಿಗೆ ಕೇಳಿ.
ಅಲ್ಲ ಸರ್, ಅವರು ಯೂಟ್ಯೂಬರೇ ಸರ್. ಅವರು ಈಗ ಯೂಟ್ಯೂಬಲ್ಲಿ ಆ ಥರ ವೀಡಿಯೋ ಹಾಕಿದಾಗ ಯೂಟ್ಯೂಬರ್ಸ್ ಅವ್ರು ಯಾರನ್ನು ಕೇಳಲ್ವಾ ಸರ್ ಅದು?
ನೀವು ಅವರಿಗೆ ಕೇಳಿ ಮಾ, ನಾ ಇದ್ರ ಬಗ್ಗೆ ನಾನು ಏನೂ ಹೇಳಲ್ಲ.
ನಂಬರ್ ಇಲ್ಲ ಸರ್ ಅವ್ರದ್ದು, ಅದಕ್ಕೆ ನಿಮಗೆ ಮಾಡಿದೆ ಸರ್.
ಅದಕ್ಕೆ ಅವ್ರದ್ದು ಮಾತು ಕೇಳಿ ಮಾಡಿದ್ದೀರಾ, ನನಗೆ ಕೇಳಿದ್ರೆ ನಾ ಏನು ಹೇಳ್ಬೇಕು ಹೇಳಿ ಇದರಲ್ಲಿ?
ಸರ್, ಬೇಕಾದ್ರೆ ನಾವು ಇದು ಪೇ ಮಾಡ್ತೀವಿ ಸರ್, ಏನಾದರೂ ಸೊಲ್ಯೂಷನ್.
ಇಲ್ಲ ಇಲ್ಲ, ಸಾರಿ, ಆ ರೀತಿ ನನ್ನ ಹತ್ರ ಯಾವುದು ಸರ್ವಿಸ್ ಇಲ್ಲಮ್ಮ. ನಾನು ಹೇಳ್ತಿದ್ದೆ ಅಲ್ಲ, ನನ್ನ ಚಾನಲ್ ಮೇಲೆ ಹಾಕಿದ್ದೀನ ನೋಡಿ ನೀವು. ಆ ರೀತಿ ಏನಾದರೂ
ಅದೇ ಸರ್, ಅವರು ಯೂಟ್ಯೂಬಲ್ಲೇ ಹಾಕಿದ್ರು ಸರ್ ಆ ಥರ ವೀಡಿಯೋನ.
ಹಾಕಿರ್ತಾರೆ, ಅವ್ರದ್ದೇನು ಕೆಲಸ ಇದೆ ಹೇಳಿ? ಅವರಿಗೂ ನಿಮ್ಮಾಗೆ ವ್ಯೂಸ್ ಅದು ಬೇಕಲ್ಲ, ಯಾಕೆ ಮಾಡ್ಬೇಕು ಅದೆಲ್ಲ?
ಹ್ಞೂ. ಅದು ಗೂಗಲ್ದು
ನೀವು ನೋಡಿ, ನೀವು ಕೆಲಸ ಮಾಡ್ಲಿಕ್ಕೆ ಬಂದಿರೋ ಏನು ಸಬ್ಸ್ಕ್ರೈಬರ್ಸ್ ಬೇಕಾ ನಿಮ್ಗೆ ಅಷ್ಟೇ?
ಹ್ಞೂ ಸರ್,
ನಿಮ್ಮ ಯೂಟ್ಯೂಬ್ ಮೇಲೆ ಏನಾದರೂ ಕೆಲಸ ಮಾಡಿ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಬೇಕಾ ಅಥವಾ ಸುಮ್ಮನೆ ಏನೋ ಫೇಕ್ ಸಬ್ಸ್ಕ್ರೈಬರ್ಸ್ ಬೇಕಾ ನಿಮಗೆ? ಏನು ಮಾಡೋದು ಅದು ಸರ್? ಮೊನ್ನೆ ಇದು ತೋರಿಸಿದೆ ಮಾಡಿ.
ನಾವು ಕೆಲಸ ಮಾಡ್ತೀವಿ ಸರ್.
ಅದೇ
ಅವರು ಏನು ಹೇಳಿದ್ರು ಅಂದರೆ ಯೂಟ್ಯೂಬ್ ಅವರೇ ಬಿಟ್ಟಿರೋದು ಇದು ಆಪ್ಷನ್ನು ಅಂತ ಹೇಳಿದ್ರು ಸರ್ ಅವರು.
ಅದೇ ಅವ್ರಿಗೆ ಅಷ್ಟೇ ಗೊತ್ತಿದೆ ಅದು, ನಮಗೇನು ಗೊತ್ತೇ ಇಲ್ಲ ನೋಡಿ. ಅದು ಮಾಡಿ, ಅದು ಅಲ್ಲ, ಅದು ಮಾಡಬಾರ್ದು ನೀವು, ತಪ್ಪದು ಮಾಡಬೇಡಿ ಅದೆಲ್ಲ.
ಅದು ಲಿಂಕ್ ಕಳಿಸಿಲ್ಲ ಸರ್ ನಿಮ್ಗೆ.
ಈಗ ಹಿಂಗೆ ಮಾಡ್ತಾ ಹೋದರೆ ಅದು
ಅದೇ ಸರ್, ಈಗ ಗೊತ್ತಾಯಿತು ಸರ್ ಆ ಥರ ಮಾಡಬಾರ್ದು ಅಂತ. ಈಗ ಏನು ಸರ್ ಅದಕ್ಕೆ ಸೊಲ್ಯೂಷನ್?
ಲೆಸ್ ಆಗ್ತಾ ಹೋಗುತ್ತೆ. ಸೊಲ್ಯೂಷನ್ ಏನೂ ಇಲ್ಲ, ಅದು ಡಿಕ್ರೀಸ್ ಎಷ್ಟು ನೀವು ಆ ರೀತಿ ಮಾಡಿದ್ದೀರಾ ಅದೆಲ್ಲ ಲೆಸ್ ಆಗೋದೆ. ಎಷ್ಟು ಸರಿ ಮಾಡ್ತೀರಾ ಅಷ್ಟು ಡಿಕ್ರೀಸ್ ಆಗ್ತಾನೆ ಹೋಗುತ್ತೆ ಅದು.
ಎರಡು ಸರಿ ಮಾಡಿದ್ವಿ ಸರ್ ನಾವು ಆ ಥರ.
ಮಾಡೇಬೇಡಿ ನೀವು. ವಿಡಿಯೋ ಹಾಕಿ, ನಿಮ್ಮ ಪ್ರಕಾರ ನಿಮ್ಮದು ಕಂಟೆಂಟ್ ಹಾಕಿ, ಜನ ನೋಡಲಿ, ಒಳ್ಳೆ ಕಂಟೆಂಟ್ ಮೇಲೆ ಫೋಕಸ್ ಮಾಡಿ, ಇದೆಲ್ಲ ಮಾಡಬೇಡಿ ಅದು. ನೋಡಿ, ಯೂಟ್ಯೂಬ್ ಸುಮ್ಮನೆ ದುಡ್ಡು ಹಂಚುತ್ತಾ ಹೇಳಿ ನೋಡೋಣ, ನೀವು ಏನು ಯೋಚನೆ ಮಾಡ್ತೀರಾ?
ಹೌದು. ಅಲ್ಲ ಸರ್, ಆ ಹುಡುಗಿ ಏನು ಹೇಳಿದ್ಲು ಅಂದರೆ ಯೂಟ್ಯೂಬ್ನವರೇ ಬಿಟ್ಟಿದ್ದಾರೆ ಈ ಥರ.
ಅವ್ರದ್ದು ಬಿಡಿ ಮಾ, ಅವ್ರದ್ದು ನನಗೇನು ಗೊತ್ತಿಲ್ಲ ನೋಡಿ. ನಾನು ಹೇಳ್ತಿದ್ದೆ ನಿಮಗೆ ಮಾಡಿ ಅಂತ ಹೇಳ್ತಿದ್ದೆ, ಇನ್ನೊಬ್ಬರದ್ದು ಹೇಳ್ಬೇಡಿ.
ಹಾಂ ಸರ್.
ನಾನು ಹೇಳ್ತಿದ್ದೀನಲ್ಲ, ಅದು ಮಾಡ್ತಿರೋದು ತಪ್ಪು. ನೀವು ಇದ್ರ ಮೇಲೆ ಏನು ಮಾಡ್ತೀರಾ ನೋಡಿ.
ಹೌದು ಸರ್, ತಪ್ಪೇ ನಾವು ಮಾಡಿರೋದು, ಆದ್ರೆ ನಮ್ಗೆ ಗೊತ್ತಾಗಲಿಲ್ಲ ಸರ್, ಹೊಸ್ದಾಗಿ ಮಾಡಿದ್ವಿ, ಗೊತ್ತಾಗಲಿಲ್ಲ.
ಈಗ ಮಾಡಿ ನೀವು ರೆಗ್ಯುಲರ್ ವಿಡಿಯೋ ಹಾಕಿ, ಅದೇನು ಸಮಸ್ಯೆ ಆಗಲ್ಲ. ಅದು ಬಿಟ್ಬಿಡಿ, ಎಷ್ಟು ಮಾಡಿದ್ದೀರಾ ಆ ರೀತಿ ಅದೆಲ್ಲ ಹೋಗುತ್ತೆ, ಅದು ಡಿಕ್ರೀಸ್ ಆಗುತ್ತೆ ಅದು.
ಹಾಂ ಸರ್.
ಅದು ಇದೆಲ್ಲ ಮೊದಲು ನಡೀತಿತ್ತು, ಈಗ ಅಂಥದ್ದು ನಡೆಯಲ್ಲ ಈಗ ಯೂಟ್ಯೂಬ್ ಮೇಲೆ.
ಹ್ಞೂ ಸರ್, ಅದು ವ್ಯೂಸ್.
ಅದೆಲ್ಲ ಮಾಡಬೇಡಿ.
ಹ್ಞೂ ಸರ್, ಅದು ಡೀಸೆಂಟಾಗಿ ಬಿಟ್ಟಿದ್ರು ಸರ್ ಅವರು ಅದು ವೀಡಿಯೋನ, ಅದಕ್ಕೆ ನಾವು ನೋಡಿದ್ವಿ.
ಏನೇನೋ ಹೇಳಿ ಸುಮ್ಮನೆ ದಾರಿ ತಪ್ಪಿಸೋ ಕೆಲಸಮ್ಮ ಇದು. ಅವರು ಒಂದೇನೋ ವ್ಯೂಸ್ ಬೇಕಾಗಿರುತ್ತೆ ಅಂತ ಹೇಳಿ ಸುಮ್ಮನೆ ಏನೇನೋ ತಪ್ಪು ತಪ್ಪು ಮಾಹಿತಿ ಕೊಟ್ಟು ಇದೆಲ್ಲ ಮಾಡ್ತಿದ್ದಾರೆ. ಸೊ ನೀವು ಅದನ್ನು ನಂಬ್ಕೊಂಡು
ಅದೇ ಸರ್, ಗೂಗಲ್ ಇದಕ್ಕೆ ಹೋಗ್ಬಿಟ್ಟು ವ್ಯೂಸ್ ಫಾರ್ you ಅಂತ ಹಾಕಿ ಅದು ಯೂಟ್ಯೂಬರು 50 ಸಬ್ಸ್ಕ್ರೈಬರ್ ಫ್ರೀಯಾಗಿ ಕೊಡ್ತಾರೆ, ಅಷ್ಟೇ ಇದು ಪೇ ಮಾಡಿನೂ ತೊಗೋಬೋದು ನೀವು ಅಂತೆಲ್ಲ ಹೇಳಿದ್ರು ಸರ್ ಅದರಲ್ಲಿ.
ಬೇಡ ಬೇಡ, ಇದೆಲ್ಲ ಮಾಡಬೇಡಿ ನೋಡಿ, ವೇಸ್ಟ್ ನೋಡಿ, ವೇಸ್ಟ್. ಅದು ಆಗೋದಿಲ್ಲ.
ಹ್ಞೂ, ಹೌದಾ ಸರ್?
ಆಮೇಲೆ ಮಾನಿಟೈಸೇಷನ್ಗೆ ಇದೆಲ್ಲ ಮಾಡಿಕೊಂಡು ಮಾನಿಟೈಸೇಷನ್ಗೆ ನೀವು ಅಪ್ಲೈ ಮಾಡುವಾಗ್ಲೂ ನಿಮ್ಗೆ ಸಮಸ್ಯೆ ಆಗುತ್ತೆ ಇದು.
ಪೇ ಮಾಡಿದ್ರೂ ಸಮಸ್ಯೆ ಆಗುತ್ತಲ್ಲ ಸರ್?
ಹೌದು ಹೌದು ಹೌದು. ಮೊದಲು ಪೇ ಮಾಡಿದ್ರಂತೂ ಮೊದಲು ಪ್ರಾಬ್ಲಮ್ ಆಗುತ್ತೆ ನಿಮಗೆ.
ಹ್ಞೂ ಸರ್, ಹಾಗಾದ್ರೆ ಇದಕ್ಕೆ ಸೊಲ್ಯೂಷನ್ ಇಲ್ವಾ ಸರ್ ಇನ್ನು?
ಏನೂ ಇಲ್ಲ, ಏನೂ ಇಲ್ಲ. ನಿಮ್ಮ
ಇದು ಮಾಡಿ ಅಲ್ಲ, ಮುಂದೆ ಏನು ಪ್ರಾಬ್ಲಮ್ ಆಗಲ್ವಾ ಸರ್ ಇವಾಗ ಮಾಡ್ಕೊಂಬಿಟ್ಟಿದ್ದೀವಲ್ಲ ನಾವು?
ಮುಂದೆ ಆಗಲ್ಲ, ಮುಂದೆ ಏನೂ ಆಗಲ್ಲ. ನೀವು ಕಂಟಿನ್ಯೂ ಕರೆಕ್ಟಾಗಿ ವಿಡಿಯೋ ಹಾಕಿ ಆಯಿತು.